ಶ್ರೀಮಾನ್ ನಾರಾಯಣ ಗುರು ಅವರಿಗೆ, ಶ್ರೀಮಾನ್ ನಾರಾಯಣ ಗುರು ಅವರಿಗೆ ವೆಂಕಟೇಶ್ವರ ಹೋರಾಟಕ್ಕೆ, ಶ್ರೀಮಾನ್ ನಾರಾಯಣ ಗುರು ಅವರಿಗೆ, ಶ್ರೀಮಾನ್ ನಾರಾಯಣ ಗುರು ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಮಿತಿ ಹೋರಾಟಕ್ಕೆ, ಬಿ ಎನ್ ವೆಂಕಟೇಶ್ ಅವರಿಗೆ.
ಭೀಮವಾದ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಸಮಾಜ ಸುಧಾರಕ ಶ್ರೀನಾರಾಯಣಗುರುರವರ ನೂರ ಅರವತ್ತೊಂಬತ್ತನೇ ಜಯಂತಿ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಪುನರ್ ರಚನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಬೆಂಗಳೂರು ಪೂರ್ವ ತಾಲ್ಲೂಕು ಮಹದೇವಪುರ ಕ್ಷೇತ್ರದ ಕಾಡುಗೋಡಿ ಸಮೀಪದ ಚನ್ನಸಂದ್ರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸಮಾಜದ ತಾರತಮ್ಯಗಳನ್ನು ತೊಡೆದುಹಾಕುವ ಸಲುವಾಗಿ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟಿದ್ದ ಸಮಾಜ ಸುಧಾರಕ ಶ್ರೀನಾರಾಯಣಗುರುರವರ ಜಯಂತಿಯ ಅಂಗವಾಗಿ ಶ್ರೀನಾರಾಯಣ ಗುರು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸಿ ಗೌರವಿಸಲಾಯಿತು. ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಡಾಕ್ಟರ್ ಬಿಎನ್ ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಪುನರ್ ರಚನೆ ಸಹ ನಡೆಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬಿ ಎನ್ ವೆಂಕಟೇಶ್ ಅವರಿಗೆ, ಬಿ ಎನ್ ವೆಂಕಟೇಶ್ ಅವರಿಗೆ, ಬಿ ಎನ್ ವೆಂಕಟೇಶ್ ಅವರಿಗೆ.
ಇವತ್ತು ನೂರ ಅರವತ್ತೊಂಬತ್ತನೇ ವರ್ಷ ನಾರಾಯಣ ಗುರು ಹುಟ್ಟುಹಬ್ಬದ ಅಂಗವಾಗಿ ಇಡೀ ಜಿಲ್ಲೆಗಳಲ್ಲಿ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯಿಂದ ಎಲ್ಲ ಮಾಡ್ತಾಯಿದ್ದೀರಿ. ಯಾಕಂದರೆ ನಮಗೆ ನಾರಾಯಣ ಗುರು ಅಂದವರು ಯಾರೂ ಗೊತ್ತಿಲ್ಲ. ಆದರೆ ಬಾಬಾ ಸಾಹೇಬರು ವತಿಯಿಂದ ನಮಗೆ ಎಲ್ಲ ಪರಿಹಾರ ರಾಮಸ್ವಾಮಿಯವರು, ಬಸವಣ್ಣವರು, ನಾರಾಯಣ ಗುರುವರು ಎಲ್ಲರೂ ನಮಗೆ ಬಾಬಾ ಸಾಹೇಬ್ರ ವತಿಯಿಂದ ನಾವು ಪರಿಚಯ ಇದು ಮಾಡ್ಕೊಂಡಿದ್ದೀರಿ. ಅದರಿಂದ ಅವರು ಹುಟ್ಟುಹಬ್ಬದ ಎಲ್ಲ ಹಿರಿಯರದು ಹುಟ್ಟುಹಬ್ಬ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ಬೇಕಂತೇಳಿ ನಮ್ಮ ಚಳುವಳಿಯಿಂದ ವತಿಯಿಂದ ಇದು ಮಾಡ್ಕೊಂಡಿದ್ದೀರಿ. ಯಾಕಂದರೆ ನಾರಾಯಣ ಗುರುವರು ಒಂದೇ ಜಾತಿ, ಒಂದೇ ದೇವರು, ಒಂದೇ ಮತ, ಎಲ್ಲರೂ ಒಬ್ಬ ಒಂದೇ ಒಬ್ಬರನ್ನ ಒಂದೇ ರೀತಿಯಲ್ಲಿ ನೋಡ್ಬೇಕಂತೇಳಿ ನಾರಾಯಣ ಗುರು ನಮಗೆ ಬಾ ವಿಚಾರಗಳು ತಿಳಿಸ್ಕೊಟ್ಟವರು. ಯಾಕಂದ್ರೆ ಅವ್ರನ್ನ ಇವತ್ತು ಎಲ್ಲ ಅವರು ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರೂ ನಾವು ಇದರಿಂದ ಮಾಡ್ಬೇಕಂತೇಳಿ ತೀರ್ಮಾನಗಳು ತಗೊಂಡಿದ್ದೀರಿ. ಅದರಿಂದ ಇವತ್ತು ಎಲ್ಲ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಿಂದ ಎಲ್ಲ ಪದಾಧಿಕಾರಿಗಳು, ನಮ್ಮ ಬಾಬುವರು, ಕುಮಾರ, ಜಿ ಆರ್ ವೆಂಕಟೇಶು, ಎಲ್ಲ ಸತ್ಯಕ್ಕ ಇವರೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಮಾತಾಡೋಕೆ ನನ್ನ ಅವಕಾಶ ಮಾಡಿಕೊಟ್ಟರು ಎಲ್ಲ ನನ್ನ ಭೀಮ ವಂದನೆಗಳು ಹೇಳ್ತಾ, B N Venkatesh, doctor B N Venkatesh, ರಾಜ್ಯ ಸಂಚಾಲಕರು. ಜೈ ಭೀಮ್, ಜೈ ಕರ್ನಾಟಕ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಇವತ್ತು ನೂರ ಕೇರಳದ ಕೇರಳದ ಗುರುವಾದ ಶ್ರೀಮಾನ್ ನಾರಾಯಣ್ ಗುರುರವರು ನೂರ ಅರವತ್ತೊಂಬತ್ತನೇ ಜಯಂತಿಯ ಪ್ರಯುಕ್ತ ಇವತ್ತು ನಮ್ಮ ಚನ್ನಸಂದ್ರದಲ್ಲಿ ಉಡುಪಿ ಹೋಟ್ಲಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ನಮ್ಮೆಲ್ಲರ ನಿಮ್ಮೆಲ್ಲರ ಮೆಚ್ಚಿದ ನಾಯಕರಾದ ಡಾಕ್ಟರ್ ಬಿ ಎನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾರಾಯಣ್ ಗುರು ಅವರು, ಶ್ರೀಮಾನ್ ನಾರಾಯಣ್ ಗುರು ಅವರು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಘೋಷಣೆ ಮಾಡಿದರು. ಇವತ್ತು ನಾವೆಲ್ಲ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದ್ದ ಕಾರಣ ನಾರಾಯಣ್ ಗುರುರವರು ಅನ್ನೋದು ಮರಿಬಾರ್ದು. ಅವತ್ತು ನಾವೆಲ್ಲ ಚಪ್ಪಲಿನ, ಆ ಕಾಲದಲ್ಲಿ ಚಪ್ಪಲಿನ ಬೇರೆಯವ್ರ ಸಮುದಾಯದವ್ರ ಮುಂದ್ಗಡೆ ಚಪ್ಪಲಿನ ತಲೆ ಮೇಲೆ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಇವತ್ತು ನಾವು ಬಿಸಿಲಾಗಲಿ ಮಳೆಯಾಗಲಿ ಯಾವುದೇ ಒಂದು ಇದರ ಇರಲಿ, ಇವತ್ತು ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದೆ ಅನ್ನೋ ಕಾರಣ ಶ್ರೀಮಗನ್ ನಾರಾಯಣ್ ಗುರುವರು ಅನ್ನೋರನ್ನ ಅನ್ನೋದನ್ನು ಮರಿಬಾರ್ದು. ಇವತ್ತು ಅವರು ಎಲ್ಲ ಪ್ರತಿಯೊಂದು ನಮ್ಮ ಇಪ್ಪತ್ತ್ಮೂರು ಜಿಲ್ಲೆ ಭೀಮಾ ದಲಿತ ಸಂಘರ್ಷ ಸಮಿತಿ ಬಿ ಇಪ್ಪತ್ತ್ಮೂರು ಜಿಲ್ಲೆಯಲ್ಲಿ ಅವ್ರದ್ದು ಜನ್ಮ ದಿನಾಚರಣೆ ಮಾಡ್ತಾ ಮಾಡ್ತಾ ಇದ್ದಾರೆ. ಇವಾಗ ನಾವು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀವಿ. ಬಾಬು, ಜಿಲ್ಲೆ ಸಂಚಾಲಕರು.